ಪಂಜಾಬ್ ಪಾಕಿಸ್ತಾನದ ಸಾಂಸ್ಕೃತಿಕ ಮತ್ತು ಆರ್ಥಿಕ ಹೃದಯಭಾಗ. ಪಾಕಿಸ್ತಾನದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಮತ್ತು ಕೃಷಿ ಉತ್ಪಾದಕತೆಯುಳ್ಳ ಪಂಜಾಬ್, ದೇಶದ ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಭೂದೃಶ್ಯದಲ್ಲಿ ಕೇಂದ್ರ ಸ್ಥಾನವನ್ನು ಹೊಂದಿದೆ. ಪಂಜಾಬ್ ಎಂಬ ಹೆಸರು ಪರ್ಷಿಯನ್ ಪದಗಳಾದ 'ಪಂಜ್' (ಐದು) ಮತ್ತು 'ಆಬ್' (ನೀರು) ನಿಂದ ಬಂದಿದೆ. ಇದು ಐತಿಹಾಸಿಕವಾಗಿ ಈ ಪ್ರದೇಶವನ್ನು ಪೋಷಿಸಿದ ಮತ್ತು ಅದರ ಕೃಷಿ ಅಸ್ಮಿತೆಯನ್ನು ರೂಪಿಸಿದ ಐದು ನದಿಗಳಾದ ರಾವಿ, ಝೇಲಂ, ಚೆನಾಬ್, ಬಿಯಾಸ್ ಮತ್ತು ಸಟ್ಲೆಜ್ ನದಿಗಳನ್ನು ಸೂಚಿಸುತ್ತದೆ. ಈ ಭೂಮಿ ಪ್ರಾಚೀನ ಕಾಲದಿಂದಲೂ ನಾಗರಿಕತೆಯ ತೊಟ್ಟಿಲಾಗಿದೆ. ಸಿಂಧೂ ಕಣಿವೆ ನಾಗರಿಕತೆಯ ಪ್ರಮುಖ ಸ್ಥಳವಾದ ಹರಪ್ಪಾದ ಪುರಾತನ ನಗರವು ಪಂಜಾಬ್ನ ಗಡಿಯೊಳಗೆ ಇದೆ, ಇದು ಅದರ ಆರಂಭಿಕ ನಗರ ಮತ್ತು ಸಾಂಸ್ಕೃತಿಕ ಬೆಳವಣಿಗೆಯನ್ನು ಎತ್ತಿ ತೋರಿಸುತ್ತದೆ. ನಂತರದ ಶತಮಾನಗಳಲ್ಲಿ, ಈ ಪ್ರದೇಶವು ಮೌರ್ಯ, ಮೊಘಲ್ ಮತ್ತು ಸಿಖ್ ಸಾಮ್ರಾಜ್ಯಗಳು ಸೇರಿದಂತೆ ವಿವಿಧ ಸಾಮ್ರಾಜ್ಯಗಳ ಪ್ರಭಾವಕ್ಕೆ ಒಳಗಾಯಿತು ಮತ್ತು ಅಂತಿಮವಾಗಿ ಬ್ರಿಟಿಷ್ ವಸಾಹತುಶಾಹಿ ಆಡಳಿತದ ಕೇಂದ್ರಬಿಂದುವಾಯಿತು. ಇಂದು, ಪಂಜಾಬ್ ಪಾಕಿಸ್ತಾನದ ಆರ್ಥಿಕತೆಯ ಬೆನ್ನೆಲುಬಾಗಿದೆ, ಇದು ರಾಷ್ಟ್ರೀಯ ಕೃಷಿ ಉತ್ಪಾದನೆ, ಕೈಗಾರಿಕಾ ಉತ್ಪಾದನೆ ಮತ್ತು ಮಾನವ ಸಂಪನ್ಮೂಲಕ್ಕೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತದೆ. ಪ್ರಾಂತ್ಯದ ಫಲವತ್ತಾದ ಬಯಲು ಪ್ರದೇಶಗಳು ಗೋಧಿ, ಭತ್ತ, ಕಬ್ಬು ಮತ್ತು ಹತ್ತಿಯ ಕೃಷಿಗೆ ಬೆಂಬಲ ನೀಡುತ್ತವೆ, ಇದು ದೇಶದ ಪ್ರಾಥಮಿಕ ಕೃಷಿ ಕೇಂದ್ರವಾಗಿದೆ. ಪ್ರಾಂತೀಯ ರಾಜಧಾನಿ ಲಾಹೋರ್ ಅನ್ನು ಸಾಮಾನ್ಯವಾಗಿ ಪಾಕಿಸ್ತಾನದ ಸಾಂಸ್ಕೃತಿಕ ರಾಜಧಾನಿ ಎಂದು ಪರಿಗಣಿಸಲಾಗುತ್ತದೆ. ಇದು ಅಪಾರ ಐತಿಹಾಸಿಕ ಮಹತ್ವ ಮತ್ತು ಆಧುನಿಕ ಜೀವಂತಿಕೆಯನ್ನು ಹೊಂದಿರುವ ನಗರವಾಗಿದೆ, ಇದು ಬಾದಶಾಹಿ ಮಸೀದಿ, ಲಾಹೋರ್ ಕೋಟೆ ಮತ್ತು ಶಾಲಿಮಾರ್ ಗಾರ್ಡನ್ಸ್‌ನಂತಹ ಸಾಂಪ್ರದಾಯಿಕ ಸ್ಥಳಗಳನ್ನು ಹೊಂದಿದೆ. ಇದು ಶಿಕ್ಷಣ, ಮಾಧ್ಯಮ, ಸಾಹಿತ್ಯ ಮತ್ತು ಕಲೆಗಳ ಕೇಂದ್ರವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಇತರ ಪ್ರಮುಖ ನಗರಗಳು ಸೇರಿವೆ: ಫೈಸಲಾಬಾದ್, ಕೈಗಾರಿಕಾ ಮತ್ತು ಜವಳಿ ಕೇಂದ್ರ; ರಾವಲ್ಪಿಂಡಿ, ಮಿಲಿಟರಿ ಮತ್ತು ಆಡಳಿತಾತ್ಮಕ ಕೇಂದ್ರ; ಮುಲ್ತಾನ್, ತನ್ನ ಸೂಫಿ ದೇಗುಲಗಳು ಮತ್ತು ಆಧ್ಯಾತ್ಮಿಕ ಪರಂಪರೆಗೆ ಹೆಸರುವಾಸಿಯಾಗಿದೆ; ಗುಜ್ರಾನ್ವಾಲಾ ಮತ್ತು ಸಿಯಾಲ್ಕೋಟ್, ಉತ್ಪಾದನೆ ಮತ್ತು ರಫ್ತಿಗೆ ಹೆಸರುವಾಸಿಯಾಗಿದೆ. ಪಂಜಾಬ್ನ ಭಾಷಾ ಮತ್ತು ಸಾಂಸ್ಕೃತಿಕ ಅಸ್ಮಿತೆಯು ಪಂಜಾಬಿ ಭಾಷೆಯಲ್ಲಿ ಆಳವಾಗಿ ಬೇರೂರಿದೆ, ಇದನ್ನು ಬಹುಪಾಲು ಜನಸಂಖ್ಯೆ ಮಾತನಾಡುತ್ತದೆ. ಈ ಪ್ರದೇಶವು ಕಾವ್ಯ, ಸಂಗೀತ ಮತ್ತು ಜಾನಪದದ ಶ್ರೀಮಂತ ಸಂಪ್ರದಾಯವನ್ನು ಹೊಂದಿದೆ. ಬುಲ್ಲೆಹ್ ಶಾ, ವಾರಿಸ್ ಶಾ ಮತ್ತು ಫೈಜ್ ಅಹ್ಮದ್ ಫೈಜ್‌ನಂತಹ ಪ್ರಮುಖ ಐತಿಹಾಸಿಕ ವ್ಯಕ್ತಿಗಳು ಅದರ ಸಾಹಿತ್ಯಿಕ ಪರಂಪರೆಯನ್ನು ರೂಪಿಸಿದ್ದಾರೆ. ಇತರ ಪ್ರಾಂತ್ಯಗಳಿಗೆ ಹೋಲಿಸಿದರೆ ಪಂಜಾಬ್ ಸಾಪೇಕ್ಷ ಸಮೃದ್ಧಿ ಮತ್ತು ಅಭಿವೃದ್ಧಿಯನ್ನು ಅನುಭವಿಸುತ್ತಿದ್ದರೂ, ಇದು ನಗರೀಕರಣ, ಮೂಲಸೌಕರ್ಯಗಳ ಕೊರತೆ, ಪ್ರಾದೇಶಿಕ ಅಸಮಾನತೆಗಳು ಮತ್ತು ಅಂತರ್-ಪ್ರಾಂತೀಯ ಸಂಬಂಧಗಳ ಸಂಕೀರ್ಣತೆಗಳಂತಹ ಸವಾಲುಗಳನ್ನು ಸಹ ಎದುರಿಸುತ್ತಿದೆ. ರಾಷ್ಟ್ರೀಯ ರಾಜಕೀಯದಲ್ಲಿ ಅದರ ಪ್ರಬಲ ಪಾತ್ರವು ಪಾಕಿಸ್ತಾನದ ಒಕ್ಕೂಟದ ರಚನೆಯಲ್ಲಿ ಕೆಲವೊಮ್ಮೆ ಉದ್ವಿಗ್ನತೆಯ ಮೂಲವಾಗಿದೆ. ಅದೇನೇ ಇರಲಿ, ಪಂಜಾಬ್ ಕ್ರಿಯಾತ್ಮಕ ಮತ್ತು ಸ್ಥಿತಿಸ್ಥಾಪಕ ಶಕ್ತಿಯುಳ್ಳ ಪ್ರಾಂತ್ಯವಾಗಿ ಉಳಿದಿದೆ, ಇದು ಸಂಪ್ರದಾಯದ ನಿರಂತರತೆ ಮತ್ತು ಪ್ರಗತಿಯ ಆವೇಗ ಎರಡನ್ನೂ ಒಳಗೊಂಡಿದೆ. ರಾಷ್ಟ್ರದ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ, ಸಾಂಸ್ಕೃತಿಕ ಸಮೃದ್ಧಿ ಮತ್ತು ರಾಜಕೀಯ ಜೀವನಕ್ಕೆ ಅದರ ಕೊಡುಗೆಗಳು ಗಮನಾರ್ಹ ಮತ್ತು ಶಾಶ್ವತವಾಗಿ.